ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಚಿನ್ಮಯ್. ನಾನು ಈ ಸಲ ಒಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಏನಂತೀರಾ? ಅದೇ ನೋಡಿ, ಈ ಸಲ ನಾನು ಒಂದು ಸರ್ಕಾರಿ ಶಾಲೆಯನ್ನು ಸಂಪೂರ್ಣವಾಗಿ ನವೀಕರಣ ಮಾಡಿಸಿದ್ದೇವೆ. ಇದು ಇರುವಂಥದ್ದು ಆನೇಕಲ್ಲಿನ ವಡ್ಡರಪಾಳ್ಯದಲ್ಲಿ. ಈ ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ನಾವು ನಮ್ಮ ತಂಡದಿಂದ ಹಾಗೂ ಒಂದು ಕಂಪನಿಯ ಸಹಾಯದಿಂದ ಈ ಶಾಲೆಗೆ ಬೇಕಾದ ಸಂಪೂರ್ಣ ಅಭಿವೃದ್ಧಿಯನ್ನು ಮಾಡಿಕೊಟ್ಟಿದ್ದೇವೆ. ಈ ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಶೌಚಾಲಯ ರಿಪೇರಿ, ರೂಫ್ ರಿಪೇರಿ, ಎಲ್ಲ ಕೊಠಡಿಗಳಿಗೂ ಪೇಂಟಿಂಗ್ ವ್ಯವಸ್ಥೆ, ಶಾಲೆಗೆ ಒಂದು ನಾಮಫಲಕ ಹಾಗೂ ಎಲ್ಲ ಕೊಠಡಿಗಳಿಗೆ ವಿದ್ಯುತ್ ಸೌಕರ್ಯ, ಹಾಗೆಯೇ ಕಿಟಕಿಗಳನ್ನು ರಿಪೇರಿಗೊಳಿಸಲಾಗಿದೆ ಹಾಗೂ ಮಕ್ಕಳಿಗೆ ಸ್ಪೋರ್ಟ್ಸ್ ಐಟಮ್ಸನ್ನು ಕೂಡ ವಿತರಿಸಲಾಗಿದೆ. ಹಾಗೆಯೇ ಎಲ್ಲ ಮಕ್ಕಳಿಗೂ ಯೂನಿಫಾರ್ಮನ್ನು ಕೂಡ ವಿತರಿಸಿದ್ದೇವೆ. ಅದರ ಜೊತೆಗೆ ಬ್ಯಾಗನ್ನು ಕೂಡ ವಿತರಿಸಿದ್ದೇವೆ. ಹಾಗೆ ಮಕ್ಕಳಿಗೆ ಊಟ ಆದ ನಂತರ ಕೈ ತೊಳೆಯೋದಕ್ಕೆ ವಾಶ್ ಬೇಸಿನನ್ನು ಕೂಡ ರಿಪೇರಿ ಮಾಡಿಕೊಟ್ಟಿದ್ದೇವೆ. ಹಾಗೆಯೇ ಮಕ್ಕಳ ಜ್ಞಾನವನ್ನು ಹೆಚ್ಚಿಸುವ ಸಲುವಾಗಿ ಮಕ್ಕಳಿಗೆ ಒಂದು ಸ್ಮಾರ್ಟ್ ಟಿ ವಿಯನ್ನು ಕೂಡ ವಿತರಿಸಿದ್ದೇವೆ. ಹಾಗೂ ಎರಡು ಕೊಠಡಿಗಳಿಗೆ ಬೋರ್ಡ್, ಗ್ರೀನ್ ಬೋರ್ಡ್ ವ್ಯವಸ್ಥೆಯನ್ನು ಕೂಡ ಮಾಡಿಸಿಕೊಟ್ಟಿದ್ದೇವೆ. ಹಾಗೆ ಇಡೀ ಸರ್ಕಾರಿ ಶಾಲೆಗೆ ಪೇಂಟಿಂಗ್ ಕೂಡ ಮಾಡಿಸಿಕೊಟ್ಟಿದ್ದೇವೆ. ಹಾಗೆ ಶಾಲೆಗೆ ಒಂದು ಅದ್ಭುತವಾದ ನಾಮಫಲಕವನ್ನು ಕೂಡ ಹಾಕಿಕೊಟ್ಟಿರುತ್ತೇವೆ. ಹಾಗೆಯೇ ಶಾಲೆಗೆ ಬೇಕಾದ ಮೂಲಭೂತವಾದಂತಹ ಎಲ್ಲ ಸೌಕರ್ಯಗಳನ್ನು ಮಾಡಿಸಿಕೊಟ್ಟಿದ್ದೇವೆ. ಈ ಶಾಲೆಗೆ ಸಹಕಾರ ನೀಡಿದವರು ಇವೋರಾ ಐ ಟಿ ಸೊಲ್ಯೂಷನ್, ಬೆಂಗಳೂರಿನ ಒಂದು I T company. ಇವರ ಸಹಕಾರದಿಂದ ನಾವು ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಟ್ಟಿರುತ್ತೇವೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ ಗೆಳೆಯರೇ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. ನಮ್ಮ ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆ. ಎಲ್ಲರೂ ಸೇರಿ ಸರ್ಕಾರಿ ಶಾಲೆಗಳನ್ನು ಉಳಿಸೋಣ. ಧನ್ಯವಾದಗಳು.